ಆರ್ಥಿಕ ಸಬಲೀಕರಣಕ್ಕೆ ಸ್ತ್ರೀ ಶಕ್ತಿ ಸಂಘಗಳನ್ನ ಕಟ್ಟಿ, ಏನು ಆವತ್ತಿನ ಕಾಲದ ನಮ್ಮ ಎಸ್.ಎಂ. ಕೃಷ್ಣ ಅವರ ಸರ್ಕಾರದಲ್ಲಿ ಮಹಿಳೆಯರಿಗೆ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬರಬೇಕು, ಮೋಟಮ್ಮನವರ ಒಂದು ನೇತೃತ್ವದಲ್ಲಿ ಸ್ತ್ರೀ ಶಕ್ತಿ ಸಂಘಗಳನ್ನ ಕಟ್ಟಿದ್ದು ಇತಿಹಾಸದ ಪುಟದಲ್ಲಿ ನಾವು ಇನ್ನೂ ಕೂಡ ನೋಡ್ತೇವೆ. ಅದೇ ಮಾದರಿಯಲ್ಲಿ ಈ ಗೃಹಲಕ್ಷ್ಮಿ ಸಂಘವನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕನ್ನ ಏನು ನಾವು ತೆಗೆದುಕೊಂಡು ಬರ್ತಾ ಇದ್ದೀವಿ. ಇದು ಬಹಳ ಅತ್ಯುತ್ತಮವಾದ ಒಂದು ಪರಿಕಲ್ಪನೆ, ನನ್ನ ಹೃದಯಕ್ಕೆ ಬಹಳಷ್ಟು ಹತ್ತಿರವಾಗಿದೆ. ಯಾಕೆಂದ್ರೆ ಇತ್ತೀಚಿನ ದಿನದಲ್ಲಿ, ಮುಂಚೆ ಒಂದು ಕಾಲ ಇತ್ತು, ಗಂಡ ನಡೆಸ್ತಾ ಇರುವಂತ ಬಿಸ್ನೆಸ್ ಅನ್ನ ಹೆಂಡತಿ ಕೈ ಮತ್ತೆ ಅಂದ್ರೆ ಕೈ ಜೋಡಿಸ್ತಾ ಇತ್ತು, ಒಂದು ಸ್ವಲ್ಪ ಸಹಾಯ ಆಗ್ಲಿ ಅಂತ ಹೇಳಿ. ಆ ಸ್ವಂತ ಬಿಸ್ನೆಸ್ ಮಾಡೋದು ಇರ್ಲಿ, ಸ್ವಲ್ಪ ಸಹಾಯ ಸಹಕಾರ ಇರ್ಲಿ ಅಂತ ಹೇಳಿ ಗಂಡ ಅಂಗಡಿ ನಡೆಸ್ತಾ ಇದ್ರೆ ಆಯ್ತು, ನೀವು ಊಟ ಮಾಡೋವರೆಗೂ ನಾನು ಇಲ್ಲಿ ಕೂತ್ಕೊಳ್ತೀನಿ ಅಂತ ಹೇಳೋದಾಗ್ಲಿ, ಆ ಬಿಸ್ನೆಸ್ ದಲ್ಲಿ ಸ್ವಲ್ಪ ಸಹಕಾರ ಕೊಡೋದಾಗ್ಲಿ. ಆದ್ರೆ ಇವತ್ತು ಹೇಗಾಗಿದೆ ಅಂತಂದ್ರೆ ಹೆಂಡ್ತಿನೇ ಮುಖ್ಯ, ಅದರ ಡ್ರೈವಿಂಗ್ ಸೀಟ್ ನಲ್ಲಿ ಕೂರುವಂತ ನಿದರ್ಶನಗಳನ್ನ ನಾವು ನೀವೆಲ್ಲರೂ ನೋಡ್ತಾ ಇದ್ದೀವಿ. ಅದಕ್ಕೆ ನಮ್ಗೆ ಏನ್ ಬೇಕು ಅಂತಂದ್ರೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ವ್ಯವಹಾರವನ್ನ ನಡೆಸ್ತಾ ಇರುವಂತ ಬ್ಯಾಂಕಿನ ಸೌಲಭ್ಯ ಬೇಕು. ಇತ್ತೀಚಿನ ದಿನದಲ್ಲಿ ನಮ್ಮ ಧರ್ಮಸ್ಥಳ ಏನು ಕ್ಷೇಮಾಭಿವೃದ್ಧಿ ಸಂಘ ಏನು ಒಂದು 20 ವರ್ಷದಲ್ಲಿ ರೆವಲ್ಯೂಷನರಿ ಮಾಡಿದೆ, ಅದು ಓಕೆ, ಅದಕ್ಕೆ ನಾವು ಬಹಳಷ್ಟು ಶ್ಲಾಘನೆ ಮಾಡ್ತೀವಿ. ನಾನು ಪ್ರತಿ ಕಡೆ ಬೆಳಗಾವಿ ಜಿಲ್ಲೆಯಲ್ಲಿ ಅವರು ಪ್ರತಿ ಕಾರ್ಯಕ್ರಮದಲ್ಲಿ ಹೋಗಿ ನಾನು ಅವ್ರನ್ನ ಶ್ಲಾಘಿಸಿ ಬರ್ತೀನಿ. ಆದ್ರೆ ಅನೇಕ ಫೈನಾನ್ಸ್ ಏನು ಏಜೆನ್ಸಿಗಳು ಹುಟ್ಕೊಂಡಿದಾವೆ, ಬಹಳಷ್ಟು ತೊಂದರೆಯನ್ನ ಕೊಡ್ತಾ ಇದೆ. ತಮಗೀಗ ಗೊತ್ತಿರ್ಬೋದು, ಬಹಳಷ್ಟು ಜನ ಮೋಸ ಕೂಡ ಹೋಗಿದ್ದಾರೆ ನಮ್ಮ ಮಹಿಳೆಯರು. ಅದನ್ನೆಲ್ಲಾನು ನಾವು ಇವತ್ತು ಪ್ರಿವೆಂಟ್ ಮಾಡ್ಬೇಕು, ಅವನ್ನೆಲ್ಲ ನಿಲ್ಲಿಸ್ಬೇಕು ಅಂತಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ, ನ್ಯಾಷನಲೈಸ್ಡ್ ಬ್ಯಾಂಕ್ನ ಏನು ಬಡ್ಡಿ ಇರುತ್ತೆ, ಕಡಿಮೆ ಬಡ್ಡಿ ದರದಲ್ಲಿ ನಾವು ಇಂಡಿವಿಜುವಲ್ ಆಗಿ ಲೋನ್ ಅನ್ನ ಈ ಬ್ಯಾಂಕ್ನಿಂದ ಕೊಡಬೇಕು ಅಂತ ನಾವು ವಿಶೇಷವಾದಂತ ಯೋಜನೆಯನ್ನ ನಾವು ರೂಪಿಸಿದ್ದೇವೆ. ಅದು ಹೇಗೆ ಅಂತ ಒಂದೆರಡು ನಿಮಿಷದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೂಡ 1,000 ರೂಪಾಯಿಯನ್ನ ಕೊಟ್ಟು ಮೊದಲು ಶೇರ್ ಹೋಲ್ಡರ್ ಆಗ್ಬೇಕು. ಎಷ್ಟು? 1,000 ರೂಪಾಯಿಯನ್ನ ಕೊಟ್ಟು ಪ್ರಥಮವಾಗಿ ನೀವು ನಮ್ಮ ಬ್ಯಾಂಕಿಗೆ ಸದಸ್ಯರಾಗಬೇಕು. ನಾನು ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ನಾಳೆ ನೀವು ಶೇರನ್ನ ನಿಮ್ಮ ನಿಮ್ಮ ಏರಿಯಾದಲ್ಲಿ, ನಿಮ್ಮ ನಿಮ್ಮ ಅಂಗನವಾಡಿಗಳು ಬರುವಂತ ಏರಿಯಾದಲ್ಲಿ ಸೂಪರ್ವೈಸರ್ಗಳಾಗಿರ್ಬೋದು, CDPOಗಳಾಗಿರ್ಬೋದು, ನಮ್ಮ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ನಾನು ಹೇಳೋದನ್ನ ಗಮನ ಬಿಟ್ಟು ಕೇಳಿ. 1,000 ರೂಪಾಯಿಯ ಕೊಟ್ಟು ನೀವು ಮೊದಲು ಶೇರ್ ಹೋಲ್ಡರ್ ಆಗ್ಬೇಕು. ಆಮೇಲೆ ಏನು ಗೃಹಲಕ್ಷ್ಮಿ ಹಣ ಬಂದಿರುತ್ತೆ, ನಾವ್ ಯಾರು ನೇರವಾಗಿ ತಗೊಳ್ಳೋದಿಲ್ಲ, ಯಾರಿಗೆ ಇದ್ರ ಮೇಲೆ ವಿಶ್ವಾಸ ಇದೆಯೋ, ಯಾರು ಇದರಿಂದ ಒಳ್ಳೇದು ಆಗತ್ತೆ ಅಂತಾರೋ, ಇದನ್ನ ಫೋರ್ಸ್ ಕೂಡ ಯಾರು ಯಾರಿಗೆ ಮಾಡ್ಕೂಡ್ದು. ನೇರವಾಗಿ, ಯಾಕಂದ್ರೆ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಇರುತ್ತೆ ಇದು. ಅವರು ನೇರವಾಗಿ ಫೋನ್ ಪೇ ಮುಖಾಂತರ ಪೇ ಮಾಡಬೇಕಾಗತ್ತೆ ಅಥವಾ QR code ಮುಖಾಂತರ ಅವರು ಪೇ ಮಾಡಬೇಕಾಗತ್ತೆ. ಯಾರಿಗೆ 1,000 ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗ್ತೀರಿ ಅಂಥವ್ರಿಗೆ. ಆಮೇಲೆ ಪ್ರತಿ ತಿಂಗಳು 200 ರೂಪಾಯಿಯನ್ನ ತಮ್ಮ ಸೇವಿಂಗ್ಸ್ ಅಕೌಂಟ್ನಲ್ಲಿ ಇಡಬೇಕಾಗತ್ತೆ. 1,000 ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗಬೇಕು, ಪ್ರತಿ ತಿಂಗಳು 200 ರೂಪಾಯಿ ಅವರು ಸೇವಿಂಗ್ಸ್ ಅಕೌಂಟ್ನಲ್ಲಿ ಹಾಕಿದ್ರೆ 6 ತಿಂಗಳಿಗೆ ಅವರು ಲೋನ್ ತೆಗೆದುಕೊಳ್ಳಿಕ್ಕೆ ಎಲಿಜಿಬಲ್ ಆಗ್ತಾರೆ. 6 ಮಂತ್ಗೆ ಆ ಎಲಿಜಿಬಲ್ ಅಂತಂದ್ರೆ ನಾವು ಇಂಡಿವಿಜುವಲ್ ಲೋನ್ ಕೊಡ್ತೀವಿ, ಸಂಘಕ್ಕೆ ಲೋನ್ ಕೊಡೋದಿಲ್ಲ. ಅದೊಂದು ತಮ್ಮ ತಲೆಯಲ್ಲಿ ಇರಲಿ. ಇಂಡಿವಿಜುವಲ್ ಲೋನ್ ಕೊಡ್ತೀವಿ. ನೀವು 20 ಜನ ಬನ್ನಿ, ನಾವು ನಿಮಗೆ ಲೋನ್ ಕೊಡ್ತೀವಿ ಅಲ್ಲ. ನಿಮ್ಗೆ ಇಂಡಿವಿಜುವಲ್ ಆಗಿ 30,000ದಿಂದ 6 ಲಕ್ಷದವರೆಗೆ ನಿಮ್ಗೆ ಇಂಡಿವಿಜುವಲ್ ಆಗಿ ಲೋನ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ನಾವಿವತ್ತು ಆ ಬ್ಯಾಂಕ್ ಮುಖಾಂತರ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲೂ ಕೂಡ ನ್ಯಾಷನಲೈಸ್ಡ್ ಬ್ಯಾಂಕ್ನ ಬಡ್ಡಿ ದರದಲ್ಲಿ. ಆದ್ರೆ ನೀವು ನಿರಂತರವಾಗಿ 200 ರೂಪಾಯಿಯನ್ನ ಸೇವಿಂಗ್ಸ್ ಮಾಡಬೇಕಾಗತ್ತೆ. ಸೊ ಇದು ಇಡೀ ವಿಶ್ವದಲ್ಲಿನೇ ಒಂದು ಗಿನ್ನೀಸ್ ರೆಕಾರ್ಡ್, ಒಂದು ದಾಖಲೆಯನ್ನ ಮಾಡುವಂತ ಒಂದು ಬ್ಯಾಂಕು. ಆ ಪರಿಕಲ್ಪನೆಯನ್ನ, ಆ ಚಿಂತನೆಯನ್ನ ನಾನು ಇಟ್ಕೊಂಡಿದ್ದೀನಿ. ಈ ಬ್ಯಾಂಕ್ ಯಶಸ್ವಿ ಆಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆಯನ್ನ ಯಶಸ್ವಿ ಮಾಡಿದ್ರು, ಅದೇ ರೀತಿ ಈ ಒಂದು ಗೃಹಲಕ್ಷ್ಮಿ ಸಹಕಾರಿ ಸಂಘವನ್ನ ಯಶಸ್ವಿ ಮಾಡ್ಲಿಕ್ಕೆ ತಮ್ಮ ಸಹಕಾರ ಬೇಕು. ಯಾರ್ಯಾರು ಮಾಡ್ತೀರಾ ಕೈ ಎತ್ತಿ?
ಎಲ್ಲರೂ ಮಾಡ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.